ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಲ್ತುಳಿತದಲ್ಲಿ 18ಕ್ಕೂ ಹೆಚ್ಚು ಪ್ರಯಾಣಿಕರ ಸಾವಾಗಿರುವಂತದ್ದು. ಘಟನೆಯಲ್ಲಿ 10ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅಗತ್ಯಕ್ಕಿಂತ ಹೆಚ್ಚಿನ ಜನಸಂದಣಿ ಇದ್ದ ಕಾರಣ ಈ ಒಂದು ಘಟನೆ ನಡೆದಿದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಅತಿ ಹೆಚ್ಚು ಟಿಕೆಟ್ ಮಾರಾಟವೇ ಈ ಒಂದು ಕಾಲ್ತುಳಿತಕ್ಕೆ ಕಾರಣವಾಗ್ತಾ ಇದೆ. ಜನರನ್ನ ನಿಯಂತ್ರಿಸುವಲ್ಲಿ ರೈಲ್ವೆ ಇಲಾಖೆ ವಿಫಲವಾಗ್ತಾ ಇದೆ. ಪ್ರತಿ ಗಂಟೆಗೆ 1500 ಸಾಮಾನ್ಯ ಟಿಕೆಟ್ಗಳ ಮಾರಾಟವಾಗ್ತಾ ಇದೆ. ಪ್ಲಾಟ್ಫಾರ್ಮ್ 14 ಮತ್ತು 16ರ ಬಳಿ ಎಸ್ಕೆಲೇಟರ್ ಬಳಿ ಒಂದು ಘಟನೆ ನಡೆದಿರುವಂಥದ್ದು. ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ಕಾಲ್ತುಳಿತದಲ್ಲಿ 18ಕ್ಕೂ ಹೆಚ್ಚು ಪ್ರಯಾಣಿಕರ ಸಾವಾಗಿರುವಂಥದ್ದು. ಘಟನೆಯಲ್ಲಿ 10ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅಗತ್ಯಕ್ಕಿಂತ ಹೆಚ್ಚಿನ ಜನಸಂದಣಿ ಇದ್ದ ಕಾರಣ ಘಟನೆ ನಡೀತಾ ಇದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಅತಿ ಹೆಚ್ಚು ಟಿಕೆಟ್ ಮಾರಾಟವೇ ಈ ಒಂದು ಕಾಲ್ತುಳಿತಕ್ಕೆ ಕಾರಣವಾಗ್ತಾ ಇದೆ. ಜನರನ್ನ ನಿಯಂತ್ರಿಸುವಲ್ಲಿ ರೈಲ್ವೆ ಇಲಾಖೆ ವಿಫಲಗೊಂಡಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಪ್ರತಿ ಗಂಟೆಗೆ 1500 ಸಾಮಾನ್ಯ ಟಿಕೆಟ್ಗಳ ಮಾರಾಟವಾಗ್ತಾ ಇದೆ. ಪ್ಲಾಟ್ಫಾರ್ಮ್ 14 ಮತ್ತು 16ರ ಬಳಿ ಎಸ್ಕೆಲೇಟರ್ ಬಳಿ ಒಂದು ಘಟನೆ ನಡೆದಿರುವಂತದ್ದು. ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಲ್ತುಳಿತದಲ್ಲಿ ಈಗ 18ಕ್ಕೂ ಹೆಚ್ಚು ಪ್ರಯಾಣಿಕರ ಸಾವಾಗಿದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಘಟನೆಯಲ್ಲಿ 10ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅಗತ್ಯಕ್ಕಿಂತ ಹೆಚ್ಚಿನ ಜನಸಂದಣಿ ಇದ್ದ ಕಾರಣ ಈ ಒಂದು ಘಟನೆ ನಡೆದಿದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಅತಿ ಹೆಚ್ಚು ಟಿಕೆಟ್ ಮಾರಾಟವೇ ಈ ಒಂದು ಕಾಲ್ತುಳಿತಕ್ಕೆ ಕಾರಣವಾಗ್ತಾ ಇದೆ. ಜನರನ್ನ ನಿಯಂತ್ರಿಸುವಲ್ಲಿ ರೈಲ್ವೆ ಇಲಾಖೆ ವಿಫಲಗೊಂಡಿದೆ. ಪ್ರತಿ ಗಂಟೆಗೆ 1500 ಸಾಮಾನ್ಯ ಟಿಕೆಟ್ಗಳ ಮಾರಾಟವಾಗ್ತಾ ಇದೆ. ಪ್ಲಾಟ್ಫಾರ್ಮ್ 14 ಮತ್ತು 16ರ ಬಳಿ ಏನು ಎಸ್ಕಲೇಟರ್ ಇದೆ, ಈ ಎಸ್ಕಲೇಟರ್ ಬಳಿ ಈ ಒಂದು ಘಟನೆ ನಡೆದಿರುವಂತದ್ದು. ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಪ್ರಕರಣ, ಮೃತರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿಯನ್ನ ಪರಿಹಾರವನ್ನ ಘೋಷಣೆ ಮಾಡಬೇಕು. 10 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ ಈಗಾಗಲೇ ಕೇಂದ್ರ ಸರ್ಕಾರ ಗಾಯಾಳುಗಳ ಚಿಕಿತ್ಸೆಗೆ ತಲಾ 2.5 ಲಕ್ಷ ರೂಪಾಯಿಗಳನ್ನ ಪರಿಹಾರವಾಗಿ ನೀಡಲಿದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು.
ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿಯನ್ನ ಪರಿಹಾರ ಘೋಷಣೆ ಮಾಡಲಾಗಿದೆ. 10 ಲಕ್ಷ ರೂಪಾಯಿ ಪರಿಹಾರವನ್ನ ಈಗಾಗಲೇ ಕೇಂದ್ರ ಸರ್ಕಾರ ಘೋಷಣೆ ಮಾಡಲಾಗಿರುವಂತದ್ದು. ಗಾಯಾಳುಗಳ ಚಿಕಿತ್ಸೆಗೆ ತಲಾ 2.5 ಲಕ್ಷ ರೂಪಾಯಿಯನ್ನ ಪರಿಹಾರವಾಗಿ ನೀಡಲಾಗಿರುವಂತದ್ದು. ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿಯನ್ನ ಪರಿಹಾರವಾಗಿ ಘೋಷಿಸಲಾಗ್ತಾ ಇದೆ. ಈಗಾಗಲೇ ಕೇಂದ್ರ ಸರ್ಕಾರ 10 ಲಕ್ಷ ರೂಪಾಯಿಯನ್ನ ಪರಿಹಾರ ಘೋಷಣೆ ಮಾಡಲಾಗಿರುವಂತದ್ದು. ಇನ್ನು ಗಾಯಾಳುಗಳ ಚಿಕಿತ್ಸೆಗೆ ತಲಾ 2.5 ಲಕ್ಷ ರೂಪಾಯಿಯನ್ನ ಪರಿಹಾರವಾಗಿ ನೀಡಲಾಗುತ್ತೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಲ್ತುಳಿತದಲ್ಲಿ 18ಕ್ಕೂ ಹೆಚ್ಚು ಪ್ರಯಾಣಿಕರ ಸಾವಾಗಿರುವಂತದ್ದು. ಇನ್ನು ಘಟನೆಯಲ್ಲಿ 10ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅಗತ್ಯಕ್ಕಿಂತ ಹೆಚ್ಚಿನ ಜನಸಂದಣಿ ಇದ್ದ ಕಾರಣ ಘಟನೆ ನಡೆದಿದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಅತಿ ಹೆಚ್ಚು ಟಿಕೆಟ್ ಮಾರಾಟವೇ ಈ ಒಂದು ಕಾಲ್ತುಳಿತಕ್ಕೆ ಕಾರಣವಾಗಿದೆ. ಜನರನ್ನ ನಿಯಂತ್ರಿಸುವಲ್ಲಿ ರೈಲ್ವೆ ಇಲಾಖೆ ವಿಫಲವಾಗ್ತಾ ಇದೆ. ಪ್ರತಿ ಗಂಟೆಗೆ 1500 ಸಾಮಾನ್ಯ ಟಿಕೆಟ್ಗಳ ಮಾರಾಟವಾಗ್ತಾ ಇದೆ. ಪ್ಲಾಟ್ಫಾರ್ಮ್ 14 ಮತ್ತು 16ರ ಬಳಿ, ಏನು ಎಸ್ಕಲೇಟರ್ ಬಳಿ ಈ ಒಂದು ಘಟನೆ ನಡೆದಿರುವಂತದ್ದು. ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಏನು ಕಾಲ್ತುಳಿತದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿಯನ್ನ ಈಗಾಗಲೇ ಕೇಂದ್ರ ಸರ್ಕಾರ ಘೋಷಣೆ ಮಾಡಿರುವಂತದ್ದು. ಇನ್ನು ತಲಾ 2.5 ಲಕ್ಷ ರೂಪಾಯಿಯನ್ನ ಪರಿಹಾರವಾಗಿ ಗಾಯಾಳುಗಳ ಚಿಕಿತ್ಸೆಗೆ ನೀಡಲಾಗುತ್ತೆ ಎಂಬುದಾಗಿ ಘೋಷಣೆ ಮಾಡಲಾಗಿರುವಂತದ್ದು.
AC
ಎಸ್, ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಲ್ತುಳಿತದಲ್ಲಿ 18ಕ್ಕೂ ಹೆಚ್ಚು ಪ್ರಯಾಣಿಕರ ಸಾವಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡಲಿಕ್ಕೆ ವರದಿಗಾರ ಪರಶುರಾಮ್ ಜಾಯಿನ್ ಆಗಿದ್ದಾರೆ. ಎಸ್ ಪರಶುರಾಮ್, ಈಗ ನೋಡ್ತಾ ಇದ್ವಿ ಇನ್ನು ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಾಲ್ತುಳಿತದಲ್ಲಿ 18ಕ್ಕೂ ಹೆಚ್ಚು ಪ್ರಯಾಣಿಕರ ಸಾವಾಗಿದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಕುಂಭಮೇಳಕ್ಕೆ ತೆರಳುತ್ತಿದ್ದಂತ ಪ್ರಯಾಣಿಕರಲ್ಲಿ ಕನಿಷ್ಠ 15ರಿಂದ 16 ಜನ ಸಾವಾಗಿದೆ. ಜೊತೆಯಲ್ಲಿ ಇನ್ನ 20ಕ್ಕೂ ಹೆಚ್ಚು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ರೈಲ್ವೆ ಸಚಿವರಾದಂತಹ ಅಶ್ವಿನಿ ವೈಷ್ಣವ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಮೃತ ಕುಟುಂಬಗಳಿಗೆ 10 ಲಕ್ಷ ಪರಿಹಾರ ಮತ್ತು ಸಣ್ಣ ಪುಟ್ಟ ಗಾಯಾಳುಗಳಿಗೆ 2,50,000ಕ್ಕೂ ಖರ್ಚಿನ ವ್ಯವಸ್ಥೆಯನ್ನು ನೋಡಿಕೊಳ್ಳುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ಓಕೆ.
ಅದರ ಜೊತೆಯಲ್ಲಿ ಈ ದುರಂತ ಹೇಗೆ ಆಯ್ತು ಅನ್ನೋದಕ್ಕೆ ಗಂಟೆಗೆ 15 ಟಿಕೆಟ್ಗಳನ್ನು ಸೇಲ್ ಮಾಡದಂತೆ ಉದಾಹರಣೆ ಹೇಳ್ತಿದೆ. ಸ್ಟೇಷನ್ ಮಾಸ್ಟರ್ ಆಗಿಲ್ಲ, ಅಲ್ಲಿನ ಸಂಬಂಧಪಟ್ಟಂತ ಅಧಿಕಾರಿಗಳು 2 ವಿಶೇಷ ರೈಲುಗಳನ್ನು ಪ್ರಯಾಗ್ರಾಜಕ್ಕೆ ಅಂದ್ರೆ ಕುಂಭಮೇಳಕ್ಕೆ ಹೋಗಲಿಕ್ಕೆ ಅಂತಾನೆ ವಿಶೇಷ ರೈಲುಗಳನ್ನು ರೆಡಿ ಮಾಡಿರ್ತಾರೆ.
ಓಕೆ.
ಸೊ ತಡವಾಗಿ ಬಂದಂತ ಭುವನೇಶ್ವರಕ್ಕೆ ತೆರಳಬೇಕಂತ ರೈಲ್ವೆಗಳು ಎರಡು, ಸ್ವತಂತ್ರ ಸೇನಾನಿ ಮತ್ತು ರಾಜಧಾನಿ ಎಕ್ಸ್ಪ್ರೆಸ್ಗಳು ತಡವಾಗಿ ಬಂದ ಕಾರಣ, ಸೊ ಅವು ತಡವಾಗಿ ಬಂದು ಹೋದ ಕಾರಣ ಮತ್ತೆ ಇಲ್ಲಿ ಏನಿದು ಕುಂಭಮೇಳಕ್ಕೆ ಹೋಗಬೇಕಿದ್ದ ಎರಡು ರೈಲುಗಳು ತಡವಾಗಿ ಬಂದಿದ್ದರಿಂದ ಅಲ್ಲಿ ಜನರ ನಡುವೆ ನೂಕು ನುಗ್ಗಲು ಸಂಭವಿಸಿದೆ.
ಹ್ಮ್ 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 ಓಕೆ.
ಯಾಕಂದ್ರೆ ಜನರಲ್ ಬೋಗಿಗಳಲ್ಲಿ ಕನಿಷ್ಠ 4ರಿಂದ 6 ಬೋಗಿಗಳನ್ನ ಹಾಕಿರ್ತಾರೆ.
ಹ್ಮ್
ಸೊ ಎರಡು ಬೋಗಿಗಳು ಮುಂದೆ ಇದ್ರೆ ಇನ್ನು ಉಳಿದ 4 ಬೋಗಿಗಳು ಹಿಂದೆ ಇರ್ತವೆ.
ಹ್ಮ್
ಸೊ ಜನರ ಅದರ ನಡುವೆ 1500 ಟಿಕೆಟ್ಗಳು ಸೇಲ್ ಆಗಿದೆ ಅಂತಂದ್ರೆ ವಿಪರೀತ ಕಾಲ್ ತುಳಿತ ಆಗಿದೆ ಅಂತಂದ ಹೇಳಿ ಹೇಳ್ಬೋದು ಅಮಿತ್.
ಹ್ಮ್ ಹ್ಮ್
ಅದರ ಜೊತೆಯಲ್ಲಿ ಅಲ್ಲಿಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸಂತಾಪಗಳನ್ನು ಸೂಚಿಸಿದ್ದಾರೆ.
ಹ್ಮ್
ಪ್ರಧಾನಿ ಮೋದಿ ಆಗಿರ್ಬೋದು, ಇನ್ನಿತರ ಗಣ್ಯ ವ್ಯಕ್ತಿಗಳನ್ನು ಮೃತರ ಕುಟುಂಬಗಳಿಗೆ ಸಂತಾಪ ಸೂಚಿಸಿದ್ದಾರೆ. ಅದರ ಜೊತೆಯಲ್ಲಿ ಕಾಲ್ತುಳಿತ ಹೆಚ್ಚಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯ ಇಲಾಖೆಗಳು, NDRF ಮತ್ತು ರೈಲ್ವೆ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆ, ಅಗ್ನಿಶಾಮಕಗಳು ಸ್ಥಳಕ್ಕೆ ಬಂದು ಬಿಗಿ ಬಂದೋಬಸ್ತಿನ ವಾತಾವರಣವನ್ನು ಕಂಟ್ರೋಲ್ಗೆ ತಗೊಂಡಿದ್ದಾರೆ ಅಮಿತ್.
ಹ್ಮ್. ಈಗ ಏನು ಇತ್ತೀಚೆಗೆ ನಾವು ಜಾಸ್ತಿ ನೋಡ್ತಾ ಇದ್ದೀವಿ ಈ ರೀತಿ, ಏನು ತಿರುಪತಿಯಲ್ಲೂ ಕೂಡ ನೋಡಿದ್ವಿ, ಈಗ ಕುಂಭಮೇಳದಲ್ಲೂ ಕೂಡ ಕಳೆದ ಬಾರಿ ನೋಡಿದ್ವಿ, ಈಗ ದೆಹಲಿಯ ರೈಲ್ವೆ ಸ್ಟೇಷನ್ ಅಲ್ಲೂ ಕೂಡ ಈ ರೀತಿ ಆಗಿರುವಂತದ್ದು. ಏನಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ? ಏನಕ್ಕೆ ಅಷ್ಟೊಂದು ಟಿಕೆಟ್ಸ್ ಗಳನ್ನ ನೀಡಲಾಗಿತ್ತು, ಅಷ್ಟೊಂದು ಟಿಕೆಟ್ಸ್ ಗಳನ್ನ ಹಂಚಲಾಗಿತ್ತು ಪರಶುರಾಮ್?
ಎಸ್ ಅಮಿತ್, ಈ ರೀತಿ ಕೇಳೋ ರೀತಿ ಆದ್ರೆ ಒಂದು ರೀತಿಯಲ್ಲಿ ಸರ್ಕಾರದ ಲೋಪಗಳನ್ನು ಕಂಡು ಬರುತ್ತೆ ಅಮಿತ್, ಈ ರೀತಿಯಲ್ಲಿ ಹೇಳ್ತಾರೆ ಆದ್ರೆ.
ಹ್ಮ್ ಹ್ಮ್
ಯಾಕಂದ್ರೆ ರೈಲ್ವೆ ಸಂಬಂಧಪಟ್ಟಂತೆ ಹೆಚ್ಚುವರಿ ಮಾಡ್ಬೇಕು, ಒಂದು ಸಾರ್ವಜನಿಕರಿಗೆ ಉಪಯೋಗ ಆಗುವಂತ ಕೆಲಸ ಮಾಡ್ಬೇಕು ಒಂದು, ಅದನ್ನ ಯಾವ್ದನ್ನು ಮಾಡ್ತಿಲ್ಲ ಇಲಾಖೆಗಳು.
ಹ್ಮ್ ಹ್ಮ್
ಸೊ ಆದ್ರಿಂದ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರಿಗೆ ಹೆಚ್ಚಿನ ರೀತಿಯಲ್ಲಿ ಇದೇ ರೀತಿಯಲ್ಲಿ ಮತ್ತೆ ತಿರುಪತಿಲಿ ಹೇಳಿದ ಹಾಗೆ ಹಿಂದಿನ ವರ್ಷಕ್ಕೆ ತಗೊಂತ ಹೋದ್ರೆ ಎಷ್ಟೋ ರೈಲ್ವೆ ಇನ್ಸಿಡೆಂಟ್ಗಳನ್ನು ಆಗಿದೆ.
ಹ್ಮ್.
ಸೊ ಇದಕ್ಕೆ ಇಲಾಖೆನೇ ಹೊಣೆ ಆಗುತ್ತೆ ಅಮಿತ್.
ಈಗ ಅಲ್ಲಿ ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ? ಎಷ್ಟು ಸಾವಾಗಿದೆ, ಎಷ್ಟು ಜನಕ್ಕೆ ಗಾಯಗಳಾಗಿವೆ, ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಲಭ್ಯವಾಗ್ತಾ ಇದೆಯಾ ಪರಶುರಾಮ್?
ಎಸ್ ಸಮಿತಿ, ಈಗ ಬಂದಂತ ಪ್ರಕರಣ ಬಗ್ಗೆ ಸಂಬಂಧಪಟ್ಟಂತೆ ಕನಿಷ್ಠ ಈಗ 18 ಸಾವು ಸಂಭವಿಸಿದೆ ಮೃತರ ಕುಟುಂಬಗಳಿಗೆ, ಮತ್ತೆ 20ಕ್ಕೆ ಹೆಚ್ಚು ಗಾಯಗಳಾಗಿವೆ ಅಂತಂದು ಹೇಳಿ ಕಂಡು ಬರುತ್ತೆ ಅಮಿತ್.
ಓಕೆ.
ಇದಕ್ಕೆ ಸ್ಥಳಕ್ಕೆ ಬಂದು ಅಶ್ವಿನಿ ವೈಷ್ಣವ್ ಅವರು ಪರಿಶೀಲಿಸಿ ಏನಿದಕ್ಕೆ ಟಿಕೆಟ್ ಇಂದ ಲೋಪದೋಷ ಆಗಿದೋ ಅವರ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ತೇವೆ ಅಂತಂದೇಳಿ ಒಂದು ಸೂಕ್ತ ತಂಡವನ್ನು ರಚಿಸಿ ಕ್ರಮ ತೆಗೆದುಕೊಳ್ಬೇಕಂತಂದೇಳಿ ನಿರ್ಧಾರ ಮಾಡಿದ್ದಾರೆ ಅಮಿತ್.
ಹ್ಮ್ ಹ್ಮ್ ಹ್ಮ್. ಎಸ್, ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಡೀಟೇಲ್ಸ್ಗಳಿಗಾಗಿ. ಎಸ್, ನೋಡ್ತಾ ಇದ್ವಿ ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 18ಕ್ಕೂ ಹೆಚ್ಚು ಪ್ರಯಾಣಿಕರ ಸಾವಾಗಿರುವಂತದ್ದು. ಘಟನೆಯಲ್ಲಿ 10ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇನ್ನು ಅಗತ್ಯಕ್ಕಿಂತ ಹೆಚ್ಚಿನ ಜನಸಂದಣಿ ಇದ್ದ ಕಾರಣ ಈ ಒಂದು ಘಟನೆ ನಡೆದಿದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಅತಿ ಹೆಚ್ಚು ಟಿಕೆಟ್ ಮಾರಾಟವೇ ಕಾಲ್ತುಳಿತಕ್ಕೆ ಕಾರಣವಾಗ್ತಾ ಇದೆ. ಜನರನ್ನ ನಿಯಂತ್ರಿಸುವಲ್ಲಿ ರೈಲ್ವೆ ಇಲಾಖೆ ವಿಫಲವಾಗಿದೆ. ಪ್ರತಿ ಗಂಟೆಗೆ 1500 ಸಾಮಾನ್ಯ ಟಿಕೆಟ್ಗಳ ಮಾರಾಟವಾಗ್ತಾ ಇದೆ. ಪ್ಲಾಟ್ಫಾರ್ಮ್ ನಂಬರ್ 14 ಮತ್ತು 16ರ ಬಳಿ ಎಸ್ಕೆಲೇಟರ್ ಬಳಿ ಒಂದು ಘಟನೆ ನಡೆದಿರುವಂಥದ್ದು. ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಏನು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿಗಳನ್ನ ಪರಿಹಾರವಾಗಿ ನೀಡುವುದಾಗಿ ಈಗ ಕೇಂದ್ರ ಸರ್ಕಾರ ಘೋಷಿಸಲಾಗಿರುವಂತದ್ದು. ಇನ್ನು ಗಾಯಾಳುಗಳ ಚಿಕಿತ್ಸೆಗೆ ತಲಾ 2.5 ಲಕ್ಷ ರೂಪಾಯಿಯನ್ನ ಪರಿಹಾರವನ್ನ ನೀಡಲಾಗುತ್ತೆ. ನವದೆಹಲಿಯ ರೈಲ್ವೆ ನಿಲ್ದಾಣದಲ್ಲಿ ಸಂಭವಿಸಿದ್ದ ಕಾಲ್ತುಳಿತದಲ್ಲಿ 18 ಪ್ರಯಾಣಿಕರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. 10ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹೆಚ್ಚಿನ ಜನರು ಮಹಾಕುಂಭಕ್ಕೆ ಹೋಗುತ್ತಿದ್ರು ಎಂದು ಹೇಳಲಾಗ್ತಾ ಇದೆ. ಇನ್ನು ರೈಲ್ವೆ ನಿಲ್ದಾಣದಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಜನಸಂದಣಿ ಇದ್ದ ಕಾರಣ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ಅತಿ ಹೆಚ್ಚು ಟಿಕೆಟ್ ಮಾರಾಟವೇ ಈ ಕಾಲ್ತುಳಿತಕ್ಕೆ ಕಾರಣ ಎಂಬುದಾಗಿ ಹೇಳಲಾಗ್ತಾ ಇದೆ. ಜನರನ್ನ ನಿಯಂತ್ರಿಸುವಲ್ಲಿ ರೈಲ್ವೆ ಇಲಾಖೆ ವಿಫಲವಾಗಿದೆ ಎಂಬುದಾಗಿ ಈಗ ಜನರು ದೂರುತ್ತಾ ಇರುವಂತದ್ದು. ರೈಲ್ವೆ ಏನು ಪ್ರತಿ ಗಂಟೆಗೆ 1500 ಸಾಮಾನ್ಯ ಟಿಕೆಟ್ಗಳನ್ನ ಮಾರಾಟ ಮಾಡ್ತಾ ಇತ್ತು. ಇದರಿಂದಾಗಿ ನಿಲ್ದಾಣದಲ್ಲಿ ಜನಸಂದಣಿ ಹೆಚ್ಚಾಗಿರುವಂತದ್ದು ಮತ್ತು ಪರಿಸ್ಥಿತಿ ನಿಯಂತ್ರಣಕ್ಕೆ ಬಾರದಂತೆ ಆಗಿರುವಂತದ್ದು. ಪ್ಲಾಟ್ಫಾರ್ಮ್ ಸಂಖ್ಯೆ 14 ಮತ್ತು ಪ್ಲಾಟ್ಫಾರ್ಮ್ ಸಂಖ್ಯೆ 16ರ ಬಳಿಯ ಎಸ್ಕೋಲೇಟರ್ ಬಳಿ ಒಂದು ಕಾಲ್ತುಳಿತ ಸಂಭವಿಸಿರುವಂತದ್ದು. ಕಾಲ್ತುಳಿತದಲ್ಲಿ ಮೃತಪಟ್ಟ ಕುಟುಂಬಕ್ಕೆ 10 ಲಕ್ಷ ರೂಪಾಯಿಯನ್ನ ಪರಿಹಾರ ಮೊತ್ತವಾಗಿ ಕೇಂದ್ರ ಸರ್ಕಾರ ಘೋಷಿಸಲಾಗಿರುವಂತದ್ದು. ಇನ್ನು ಗಾಯಾಳುಗಳ ಚಿಕಿತ್ಸೆಗೆ ತಲಾ 2.5 ಲಕ್ಷ ರೂಪಾಯಿ ಪರಿಹಾರವನ್ನ ನೀಡುವುದಾಗಿ ಕೂಡ ಈಗ ಕೇಂದ್ರ ಸರ್ಕಾರ ಘೋಷಿಸಿರುವಂತದ್ದು. ರೈಲು ನಿಲ್ದಾಣದಲ್ಲಿ ಸಂಭವಿಸಿದ ಕಾಲ್ತುಳಿತದಿಂದ ನನಗೆ ದುಃಖವಾಗಿದೆ. ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡು ಎಲ್ಲರಿಗೂ ನನ್ನ ಸಂತಾಪಗಳು. ಗಾಯಗೊಂಡವರು ಬೇಗ ಚೇತರಿಸಿಕೊಳ್ಳಲಿ ಎಂಬುದಾಗಿ ಪ್ರಾರ್ಥಿಸ್ತೇವೆ ಎಂಬುದಾಗಿ ನರೇಂದ್ರ ಮೋದಿ ಅವರು ಸಂತಾಪವನ್ನ ಸೂಚಿಸಿರುವಂತದ್ದು. ಇನ್ನು ಕಾಲ್ತುಳಿತದಿಂದ ತೊಂದರೆಗೊಳಗಾದ ಎಲ್ಲರಿಗೂ ಅಧಿಕಾರಿಗಳು ಸಹಾಯ ಮಾಡ್ತಾ ಇದ್ದಾರೆ ಎಂಬುದಾಗಿ ಮೋದಿ ಅವರು ಪೋಸ್ಟ್ ಮಾಡಿರುವಂತದ್ದು.
ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಪ್ರೊಫೆಸರ್ SS Malini ಅವರನ್ನ ಇಂಟರ್ವ್ಯೂ ಮಾಡುವಂತಹ ಮೂಲಕ ಜೆನೆಟಿಕ್ಸ್ ಅಂಡ್ ಜಿನೋಮಿಕ್ಸ್ ಅನ್ನುವಂತಹ ಒಂದು ವಿಭಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ. ಪ್ರೊಫೆಸರ್ ಅಂಡ್ ಈ ವಿಭಾಗದ ಚೇರ್ಮನ್ ಅವರನ್ನ ಮೀಟ್ ಮಾಡೋಣ, ನಿಮ್ಮನ್ನ ಪರಿಚಯ ಮಾಡಿಸ್ಕೊಳ್ಳೋಣ.
ಪುರುಷರಲ್ಲಿ XY ವರ್ಣತಂತು ಇರುತ್ತೆ, ಮಹಿಳೆಯರಲ್ಲಿ XX ವರ್ಣತಂತು ಇರುತ್ತೆ. ಇದು ವೈ ವರ್ಣತಂತು ನೋಡಿ, ವೈ ವರ್ಣತಂತು ಎಷ್ಟು ಪುಟಾಣಿದಾಗಿದೆ. ಅದೇ ಎಕ್ಸ್ ವರ್ಣತಂತುಗಳು, ಇದು ಎಕ್ಸ್ ವರ್ಣತಂತು, ಇದು ಫಿಮೇಲ್ ಅಲ್ಲಿ ಇರೋದು. ಗಂಡು ಮಕ್ಕಳಾಗ್ಲಿಲ್ಲ ಅಂತಂದ್ರೆ ಹೆಣ್ಣನ್ನೇ ದೂಷಣೆ ಮಾಡ್ತಾರೆ. ಅದಕ್ಕೆ ಕಾರಣ ಅವ್ರ ಮಗನೇ. ಗಂಡು ಮಗುವನ್ನಾಗ್ಲಿ ಹೆಣ್ಣು ಮಗುನಾಗ್ಲಿ ಹುಟ್ಟಬೇಕು ಅಂದ್ರೆ ಗಂಡಸೇ ಕಾರಣ, ಹೆಂಗಸರಲ್ಲ.
ನೀವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಕನಸಿದ್ರೆ ಮಾತ್ರ ಸಾಲದು, ಅದನ್ನ ನನ್ಸ್ ಮಾಡೋ ಒಂದು ವೇದಿಕೆ ನಿಮ್ಗೆ ಗೊತ್ತಿರಬೇಕು. 30 ಡೇಸ್ ಇಂದ 45 ಡೇಸ್ ನಾವು ಕ್ರಾಶ್ ಕೋರ್ಸ್ ಅಂತ ನಾವು ಮಾಡ್ತಾ ಇದೀವಿ. ಪ್ರತಿಯೊಬ್ಬರಿಗೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಹಾಸ್ಟೆಲ್ ಇರೋ ವಿದ್ಯಾರ್ಥಿಗಳಿಗೆ ಸ್ಟಡಿ ಅವರ್ಸ್ ಕೂಡ ಇರುತ್ತೆ, ಜೊತೆಗೆ ಡೌಟ್ ಕ್ಲಾರಿಫಿಕೇಶನ್ ಕೂಡ ಇರುತ್ತೆ. ನೀವು ಮೆರಿಟೋರಿಯಸ್ ಮಕ್ಕಳಾಗಿದ್ರೆ ನಮ್ಮ ಒಂದು ಸಂಸ್ಥೆಯಿಂದ ಫೀಸಸ್ ಅಲ್ಲಿ ರಿಯಾಯಿತಿ ಕೂಡ ಇರುತ್ತೆ. ನಮ್ಮ ಕ್ರಾಶ್ ಕೋರ್ಸ್ ಅಲ್ಲಿ ಲಿಮಿಟೆಡ್ ಸೀಟ್ ಇರೋದ್ರಿಂದ ಆದಷ್ಟು ಬೇಗ ಬಂದು ರಿಜಿಸ್ಟ್ರೇಷನ್ ನೀವು ಮಾಡ್ಕೋಬೇಕಾಗತ್ತೆ. ಸೆಕೆಂಡ್ PUC board exam ಆಗಿದ ತಕ್ಷಣ ಅಂದ್ರೆ ಮಾರ್ಚ್ ಇಂದ ನಮ್ಮ ಕ್ರಾಶ್ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಎಕ್ಸೆಲ್ ಅಕಾಡೆಮಿ ಸಂಸ್ಥೆ 15 ವರ್ಷದಿಂದ ಕರ್ನಾಟಕದಲ್ಲಿ ನೀಟ್ ಮತ್ತೆ CET coaching ಕೊಡ್ತಾ ಬರ್ತಾ ಇದೀವಿ. 15 ವರ್ಷದಲ್ಲಿ ಸಾವಿರಾರು ಮೆಡಿಕಲ್ ಸೀಟ್ನ ಕೊಟ್ಟಿದ್ದೀವಿ, ಹಾಗೆ ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ಕೊಡ್ತಾ ಬರ್ತಾ ಇದೀವಿ. ನಾವು ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸ್ ಇಂದ ನಾವು ಟೀಚ್ ಮಾಡಿಸಿ ಮಕ್ಕಳ ಒಂದು ಕನಸನ್ನು ನನಸು ಮಾಡೋ ಒಂದು ಏಕೈಕ ಸಂಸ್ಥೆಯಾಗಿ ನಾವು ಕರ್ನಾಟಕದಲ್ಲಿ ನಾವು ಹೆಮ್ಮೆಯಿಂದ ಹೆಗ್ಗಳಿಕೆಗೆ ಪಾತ್ರವಾಗಿದ್ದೇವೆ.
ಬ್ರೇಕ್ನ ಬಳಿಕ ಕಾಡಂಚಿನ ಭಾಗದ ಗ್ರಾಮಗಳಿಗೆ ಕಾಡು ಪ್ರಾಣಿಗಳ ಹಾವಳಿಯನ್ನ ತಪ್ಪಿಸಲು ಸುಮಾರು 8 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣಕ್ಕೆ ಅರಣ್ಯ ಇಲಾಖೆಯಿಂದ ಸುಮಾರು 11 ಕೋಟಿಗಿಂತ ಹೆಚ್ಚು ಅನುದಾನ ಮಂಜೂರು ಮಾಡಲಾಗಿದೆ. ರೈಲ್ವೆ ಬ್ಯಾರಿಕೇಡ್ ಅಳವಡಿಸುವ ಹಿನ್ನೆಲೆ ಓಂಕಾರ್ ಅರಣ್ಯ ವಲಯಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿದ್ರು. ಈ ವೇಳೆ ಮಾತನಾಡಿದ ಅವರು, ರೈತರು ಬೆಳೆದ ಬೆಳೆಯನ್ನ ಕಾಡು ಪ್ರಾಣಿಗಳು ನಾಶ ಮಾಡುತ್ತಿದ್ದ ಹಿನ್ನೆಲೆ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಅಗತ್ಯವಾಗಿದೆ. ಕಾಡಂಚಿನ ಗ್ರಾಮಗಳಾದ ಬಳ್ಳೂರು ಹುಂಡಿ, ಕೊತ್ತನಹಳ್ಳಿ, ದೇವಿಶೆಟ್ಟಿಪುರ, ಕೆಲ್ಲೋಪುರ, ಮಲ್ಲಹಳ್ಳಿ ಗ್ರಾಮದ ರೈತರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಇಲ್ಲಿಂದ UBDಗೆ ಎಷ್ಟು ಕಿಲೋಮೀಟರ್ ಬಾಕಿ
ಸರ್? ಅಲ್ಲ, ಈಗ ನಾವು ನೋಡ್ಕೊಂಡು ಬಂದ ಸರ್ ಅದು.
ಈಗ ಟ್ರೆಂಚ್ಗೆ ಈಗ ಅಡ್ಡ ಕಂಬ ಇಲ್ಲಿ ತನಕ ಮಾಡಿದಿರಲ್ಲ, ಇಲ್ಲಿಂದ ಟ್ರೆಂಚ್ಗೆ ಉಳಿಕೆ ಎಷ್ಟಿದೆ?
ಹಾಂ ಸರ್, ಹಾಂ ಸರ್. ಮುಂದಕ್ಕೆ ಒಂದು 3/4 ಕಿಲೋಮೀಟರ್ ಇದೆ ಸರ್, 0.7 kilometre.
Total ಬರೋದು ಕಿಲೋಮೀಟರ್
7.
1.5 kilometre. Total 7 kilometre.
ಅಲ್ಲ, ನಮ್ಮ ಆಫೀಸಿಂದ ಇಲ್ಲಿಗೆ ಇಡಿಯಾಲ ಬಾರ್ಡರ್ ತನಕ 10 kilometre sir, 10.5 kilometre sir.
10.5 kilometres ಎಷ್ಟಕ್ಕೆ ಅಡ್ಡ ಕಂಬಿ ಆಗಿದೆ ಈಗ?
ಅಡ್ಡ ಕಂಬಿ ಸರ್, ಈಗ ಅಲ್ಲಿಂದ 4 ಕಿಲೋಮೀಟರ್. ಹಾಂ, 3 ಕಿಲೋಮೀಟರ್, 4 ಕಿಲೋಮೀಟರ್, 3/4 ಕಿಲೋಮೀಟರ್ ಇದೆ, ಒಂದು ಕಿಲೋಮೀಟರ್ ಅಂದರೆ 3/4 ಕಿಲೋಮೀಟರ್ ಆಗಲೇ ಟ್ರೆಂಚ್ ಆಗಿದೆ ಸರ್ ಆ ಕಡೆಯಿಂದ ಇವಾಗ.
ಅಲ್ಲ, ಆಗ ಟ್ರಂಚ್ ಮಾಡ್ತಾರಲ್ಲ, ಟ್ರಂಚ್ ಆಗಿದೆಯಲ್ಲ ಅದು.
ಅದಕ್ಕೆ ಕೇಳಿ.
ಹಾಂ
4 kilometres ಇಲ್ಲ.
ಇಲ್ಲ.
ಮಾಡಿ 4 ಕಿಲೋಮೀಟರ್ ಮಾಡಿ.
ಇರಿ ಅಧ್ಯಕ್ಷರೇ, ಒಂದು ಸೆಕೆಂಡು.
ಅದು ಮೆನ್ಷನ್ ಮಾಡಿದ್ದೀನಿ, ಮಿನಿಸ್ಟರ್ಗೆ ಮಾತಾಡಿದ್ದೀನಿ.
ಸರಿ ಸರ್.
ನಮ್ಮ ವರ್ಕಿಂಗ್ ಪ್ಲಾನ್ ಬಂದಿಲ್ವಾ?
ಇಲ್ಲ, ಅವ್ರು ಬಂದಿಲ್ಲ ಸರ್.
ಅಲ್ಲ, ಬಿಫೋರ್, ಇದು ಮುಂದೆ, ಹಿಂದೆ.
ಹಿಂದೆ ಬಂದು ಸರ್ವೆ ಮಾಡಿ ಅವ್ರದ್ದೇ ಸ್ಕೆಚ್ ಇದು.
ಇದು ವರ್ಕಿಂಗ್ ಪ್ಲಾನ್ ಸರ್.
ವರ್ಕಿಂಗ್ ಪ್ಲಾನ್ ಅವರೇ
ಅದು ವರ್ಕಿಂಗ್ ಪ್ಲಾನ್ ಅವ್ರದ್ದು ಬೌಂಡ್ರಿ ಲೈನ್ ಹಾಕಿಲ್ವಾ?
ಇದು ಮಾಡಿದೆ ಸರ್,
ಮಾಡಿದ್ದಾರೆ ಸರ್, ಮಾಡಿದ್ದಾರೆ,
ಅಲ್ಲ, ಬೌಂಡ್ರಿ ಲೈನ್ ಅಲ್ಲ, ಕಲ್ಸು, ಬೌಂಡ್ರಿ ಕಲ್ಲುಗಳು.
ಹಾಕಿದ್ದಾರೆ ಸರ್. ಅಂದರೆ ಇದು ಅಡ್ಜಸ್ಟ್ಮೆಂಟ್ ಇರೋದಕ್ಕೆ ಇವೆಲ್ಲ
ಮಾಡಿದ್ದಾರೆ.
ವರ್ಕಿಂಗ್ ಪ್ಲಾನ್ ತಾನೇ ಇದು?
ಹೌದು ಹೌದು ಸರ್.
ಇದು 100% ಇರ್ತಾರೆ.
ವರ್ಕಿಂಗ್ ಪ್ಲಾನ್. ಹಾಂ ಸರ್,
ಇದರಲ್ಲಿ ನೋ ಮಾಡಿಫಿಕೇಶನ್ ಇದು.
ಹಾಂ
ವರ್ಕಿಂಗ್ ಪ್ಲಾನ್ ಎಲ್ಲ ಸೈನ್ ಇದೆ ನೋಡಿ ಸರ್.
ಇದು ವರ್ಕಿಂಗ್ ಪ್ಲಾನ್ ಅಲ್ಲಿ ಇದು ಸರ್ವೆ, ಒಂದು ಸರ್ವೆ ಇದೆ ನೋಡಿ,
ಸರ್, 1941.
ಹೌದು ಸರ್, 1941 ಸರ್.
ಅದಕ್ಕೆ ವರ್ಕಿಂಗ್ ಪ್ಲಾನ್ ಅದ್ರ ಪ್ರಕಾರ ಆಗಿದೆ. ಅದು ಸ್ಟೋನ್ಸ್ ಎಲ್ಲ ಇದೆಯಲ್ವಾ, ಗ್ರೀನ್ ಎಲ್ಲೋ, ಗ್ರೀನ್ ಬ್ಲೂ.
ಹಾಂ, ಇದೆ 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 ಸರ್.
ಹಾಂ
ನೋಡಿ ಮತ್ತೆ ಪಕ್ಕ ಅದು ವರ್ಕಿಂಗ್ ಪ್ಲಾನ್
ಅಲ್ಲಲ್ಲ, ಇದು ನೋಟಿಫಿಕೇಶನ್ ಆಗಿರೋದು 1941 ಅಲ್ಲಿ ಫಾರೆಸ್ಟ್ ಹ್ಯಾಂಡ್ ಓವರ್ ಆಗಿರೋದು.
ಮಾಡಿಲ್ಲ. ಈಗ ರೀಸೆಂಟ್ ಆಗಿ ನಮ್ಮ ವರ್ಕಿಂಗ್ ಪ್ಲಾನ್ ಅಂತ ಇದೆ, ಕಾರ್ಯಯೋಜನಾ ವಿಭಾಗ ಅಂತ, ಅವರು ಸರ್ವೆ ಮಾಡೋದಕ್ಕೆ ಇದು
ಹೌದು ಸರ್, ಹೌದು.
ಇಲ್ಲಿಂದ UBDಗೆ ಎಷ್ಟು ಕಿಲೋಮೀಟರ್ ಬಾಕಿ
ಸರ್? ಅಲ್ಲ, ಈಗ ನಾವು ನೋಡ್ಕೊಂಡು ಬಂದ ಸರ್ ಅದು.
ಈಗ ಟ್ರೆಂಚ್ಗೆ ಈಗ ಅಡ್ಡ ಕಂಬ ಇಲ್ಲಿ ತನಕ ಮಾಡಿದಿರಲ್ಲ, ಇಲ್ಲಿಂದ ಟ್ರೆಂಚ್ಗೆ ಉಳಿಕೆ ಎಷ್ಟಿದೆ?
ಹಾಂ ಸರ್, ಹಾಂ ಸರ್. ಮುಂದಕ್ಕೆ ಒಂದು 3/4 ಕಿಲೋಮೀಟರ್ ಇದೆ ಸರ್, 0.7 kilometre.
Total ಬರೋದು ಕಿಲೋಮೀಟರ್
7.
1.5 kilometre. Total 7 kilometre.
ಅಲ್ಲ, ನಮ್ಮ ಆಫೀಸಿಂದ ಇಲ್ಲಿಗೆ ಇಡಿಯಾಲ ಬಾರ್ಡರ್ ತನಕ 10 kilometre sir, 10.5 kilometre sir.
10.5 kilometres ಎಷ್ಟಕ್ಕೆ ಅಡ್ಡ ಕಂಬಿ ಆಗಿದೆ ಈಗ?
ಅಡ್ಡ ಕಂಬಿ ಸರ್, ಈಗ ಅಲ್ಲಿಂದ.
ಇವರು ಈಶ್ವರ್ ಖಂಡ್ರೆ ಸಾಹೇಬರು, ಹಾಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು. ಅವರು ಈಗ ನಮ್ಮ ತಾಲೂಕಿಗೆ ಪ್ರತ್ಯೇಕವಾಗಿ ಸುಮಾರು 8 ಕಿಲೋಮೀಟ್ರು ರೈಲ್ ಬ್ಯಾರಿಕೇಡ್ಗಳು ಇದನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದು ಸುಮಾರು 11 ಕೋಟಿ 70 ಲಕ್ಷನ ಸತೀಶ್ ಅವರೇ?
ಇರ್ಲಿ, ಸ್ವಲ್ಪ ಹೆಚ್ಚು ಕಡಿಮೆ ಹೇಳಿ ಸರ್, ಪರವಾಗಿಲ್ಲ.
ಸತೀಶ್ ನೋಡಿ, 11 ಕೋಟಿ 70.
70 ಲಕ್ಷ ಅಷ್ಟು ಅಮೌಂಟ್ ಬರ್ತದೆ. ಸೊ ಆದ್ದರಿಂದ ತುಂಬ ಅನುಕೂಲ ಆಗಲಿದೆ. ನಮ್ಮ ಸ್ಪೆಷಲಿ ಓಂಕಾರ್ ರೇಂಜ್ನಲ್ಲಿ ಸ್ವಲ್ಪ ನಮಗೆ ರೈಲ್ ಬ್ಯಾರಿಕೇಡು ಅವಶ್ಯಕತೆ ಇತ್ತು. ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತಹ ಎಷ್ಟು ನಮ್ಮ ಟೆರಿಟೋರಿಯಲ್ ಲಿಮಿಟ್ಸ್ ಇದೆ ಅಷ್ಟಕ್ಕೆ ನಾವು ರೈಲ್ ಬ್ಯಾರಿಕೇಡನ್ನ ಅಳವಡಿಕೆ ಮಾಡ್ತೇವೆ. ಮುಂದುವರೆದಂತೆ ಈಗ ಗುಂಡ್ಲುಪೇಟೆ ಡಿವಿಷನ್ ಕೂಡ ಬರ್ತದೆ. ಅವರು ನಮ್ಮ ಶಾಸಕರು ಆತ್ಮೀಯರು ಗಣೇಶ್ ಪ್ರಸಾದ್ ಸಾಹೇಬರು ಕೂಡ ಇದ್ದಾರೆ, ಅವರು ಕೂಡ ಮನವಿಯನ್ನು ಮಾಡ್ತಾರೆ. ಉಳಿದಂತೆ ಇಲ್ಲೂ ಕೂಡ ರೈಲ್ ಬ್ಯಾರಿಕೇಡಿಂಗ್ ಆದಲ್ಲಿ ನಮಗೆ ನಮ್ಮ ಹಳ್ಳಿಗಳಿಗೆ ನಾವು ಏನು ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಏನಿದೆ ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಸ್ವಲ್ಪ ಮಟ್ಟಿಗೆ ನಮಗೆ ನಮ್ಮ ರೇಂಜ್ ಎಷ್ಟಿದೆ, ನಮ್ಮ ತಾಲೂಕಿನ ಟೆರಿಟೋರಿಯಲ್ ಲಿಮಿಟ್ಸ್ ಎಷ್ಟಿದೆ ಅಷ್ಟಕ್ಕೆ ನಾವು 8 ಕಿಲೋಮೀಟರ್ ಕೊಟ್ಟಿರೋದನ್ನ ನಾವು ಪೂರ್ಣ ಅದನ್ನು ಕಂಪ್ಲೀಟ್ ಮಾಡ್ತೇವೆ. ಅದೇ ರೀತಿ ನಮಗೆ ಎಡಿಯಾಲ ನೋಡೋದಾದರೆ ಎಡಿಯಾಲ ಕಂಪ್ಲೀಟ್ ಆಗಿದೆ, ಅಡ್ಡಕಂಬಿ ಕೂಡ ಅಲ್ಲಿ ಕಂಪ್ಲೀಟ್ ಆಗಿದೆ. ಜೊತೆಗೆ ತಾತ್ಕಾಲಿಕವಾಗಿ ನಾವು ಎಕ್ಸ್ಪೆರಿಮೆಂಟಲ್ ಬೇಸಿಸ್ನಲ್ಲಿ ಸುಮಾರು 1.5 ಕಿಲೋಮೀಟ್ರು ಮೆಷನ್ನ ಕೂಡ ಅಳವಡಿಕೆ ಮಾಡಿದ್ದೇವೆ. ಅದು ಕೂಡ ಈಗ ಒಳ್ಳೆ ರಿಪೋರ್ಟ್ ಬಂದಿದೆ, ಅದ್ರ ಬಗ್ಗೆ ಕೂಡ ಒಳ್ಳೆ ರಿಪೋರ್ಟ್ ಬಂದಿದೆ.
ಎಲ್ಲಿ ಸರ್ ಅದು?
ಅದು ಈಗ ಬೆಳ್ಳೂರುಂಡಿ ಆ ಊರಿಂದ ಮುಂದಕ್ಕೆ ನಾಗನಾಪುರ ತನಕ ಬಂದಿದೆ.
ಸಾಧನ ಮೂಡು
ಸರಿ ಸರಿ,
ಸೊ ಆದ್ದರಿಂದ ಇವೆಲ್ಲವೂ ಕೂಡ ನಮ್ಮ ಅವಧಿನಲ್ಲಿ ಈಗ ಆಗ್ತಾ ಇದೆ. ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೆ ಸಚಿವರಂತ ಈಶ್ವರ್ ಖಂಡ್ರೆ ಸಾಹೇಬರು ಪೂರಕವಾಗಿ ನಮಗೆ ಸ್ಪಂದಿಸಿ ಇವತ್ತಿನ ದಿವಸ ನಮಗೆ ಈ ಒಂದು ಅನುದಾನವನ್ನು ಇಷ್ಟು 8 ಕಿಲೋಮೀಟರ್ ರೈಲ್ ಬ್ಯಾರಿಕೇಡ್ ಮಂಜೂರು ಮಾಡಿಕೊಟ್ಟಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರು ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಉಳಿಕೆ ಎಷ್ಟು ರೈಲ್ ಬ್ಯಾರಿಕೇಡು
ಇನ್ನೆಷ್ಟು ಉಳಿದಿದೆ ಸರ್ ಒಂದು ಅಂದಾಜು?
ಅಡ್ಡ ಕಂಬಿನೂ ಹಾಕ್ತೀರಾ?
ಅದೇ
ಇಲ್ಲ, ಇದು ಹತ್ರ ಅಗಲಾಗಿತ್ತು ಅದು,
ಈ ಅಡ್ಡ ಕಂಬಿ ಮಾಡಿದ್ರಲ್ಲ, ಅದರಲ್ಲಿ ಗ್ಯಾಪ್ ಇರೋದ್ರಿಂದ ಅಲ್ಲಿಗೆ ಅಡ್ಡ ಕಂಬಿ ಮಾಡಿದ್ರು.
ಹ್ಞೂ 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 ಹ್ಞೂ
ಇದು ಹೊಸ ಟೆಕ್ನಾಲಜಿ.
ಇಲ್ಲಿ ಹೊಸದು ಸ್ವಲ್ಪ ಹೈಟ್ ಇನ್ಕ್ರೀಸ್ ಮಾಡ್ತಾರೆ, ಸ್ವಲ್ಪ ವಿಡ್ತು ಕೂಡ ಕಡಿಮೆ ಆಗ್ತದೆ,
ಗ್ಯಾಪ್ ಕಡಿಮೆ ಆಗುತ್ತೆ
ವಿಡಿಯೋ ಕಡಿಮೆ ಆಗಿ ಒಂದೇ ಸರಿ ಇರ್ತದೆ.
ಗ್ಯಾಪ್ ಕಡಿಮೆ ಆಗ್ತದೆ. ಸೊ ಅದರಿಂದ ಅವಶ್ಯಕತೆ ಬರೋದಿಲ್ಲ. ಆದರೆ ನಮಗೆ, ನಾನು ಕೂಡ ನನ್ನ ಅಭಿಪ್ರಾಯ ಇರೋಂಥದ್ದು, ಇರೋಂಥ ನಮಗೇನು ಸಿಸ್ಟಮ್ ಇದೆ, ಈ ಪ್ರಿವೆಂಟಿವ್ ಮೆಜರ್ಸ್ ಏನಿದೆ ಅದನ್ನು ನಾವು ಇಂಪ್ರೂವೈಸ್ ಮಾಡ್ಕೊಂಡು ಹೋಗ್ಬೇಕು, ಅದರಲ್ಲೇ ನಾವು ಅಪ್ಗ್ರೇಡ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಜೊತೆಗೆ ಈಗ ನೋಡ್ತಿದ್ದೀರಾ ರೈಲ್ ಬ್ಯಾರಿಕೇಡಿಂಗ್ಗೆ ಅಡ್ಡಕಂಬಿ ಆಗಿರ್ಬೋದು, ಮೆಶ್ ಆಗಿರ್ಬೋದು, ಇವೆಲ್ಲವೂ ಕೂಡ ಮಾಡೋದ್ರಿಂದ ನಮಗೆ ಸಾಕಷ್ಟು ಅನುಕೂಲಗಳಾಗ್ತಾ ಇದೆ.
ರೈತರಿಗೆ.
ಆ ಭಾಗದ ರೈತರಿಗೂ ಕೂಡ ಇದು ಅನುಕೂಲ ಆಗ್ತಾ ಇದೆ, ಅವರು ಕೂಡ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ. ಸೊ ಅದರಿಂದ ಮುಂದಿನ ದಿನಗಳಲ್ಲಿ ನಾವು, ಯಾಕಂದರೆ ವೈಲ್ಡ್ ಅನಿಮಲ್ಸು ಕೂಡ ಅವಕ್ಕೂ ಕೂಡ ಭಾರಿ ಬುದ್ಧಿವಂತಿಕೆಯನ್ನು ಅವು ಕೂಡ ಉಪಯೋಗಿಸ್ತವೆ.
ಬುದ್ಧಿ ಆ ಕಡೆನೂ ಒಂದು ಕೆರೆ ಇದೆ ನೋಡಿ, ಆ ಕಡೆನೂ ಒಂದು ಕೆರೆ ಇದೆ ಸರ್, ರೋಡಿಂದ ಆ ಕಡೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS.
ನನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ಮಗಳು ಡಾಕ್ಟರ್ ಆಗಬೇಕು ಅನ್ನೋ ಕನಸನ್ನು ಇಟ್ಕೊಂಡಿರ್ತೀರ. ಆ ಕನಸು ನನಸಾಗಬೇಕಾದ್ರೆ ಸೆಕೆಂಡ್ PUCವರೆಗೂ ಏನು ಓದಿಸಿದ್ದೀರಾ ಅದು ಎಷ್ಟು ಇಂಪಾರ್ಟೆಂಟು. ಈಗ ನೀಟ್ ಮತ್ತು CET ಅಷ್ಟು ಎಕ್ಸಾಮ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ ಮಕ್ಕಳಿಗೆ. ನಮಸ್ತೆ, ನಾನು Shivakumar, Excel Academy vice president. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆ 15 ವರ್ಷದಿಂದ, ಅಂದರೆ 1.5 ದಶಕದಿಂದ ಕರ್ನಾಟಕದಲ್ಲಿ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದ್ದೀವಿ. ಈ 15 ವರ್ಷದಲ್ಲಿ ಸಾವಿರಾರು ಮೆಡಿಕಲ್ ಸೀಟ್ನ ಕೊಟ್ಟಿದ್ದೀವಿ, ಹಾಗೆ ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ಕೊಡ್ತಾ ಬರ್ತಾ ಇದ್ದೀವಿ. ಎಕ್ಸೆಲ್ ಅಂದರೆ ಮೆಡಿಕಲ್, ಮೆಡಿಕಲ್ ಅಂದರೆ ಎಕ್ಸೆಲ್ ಅನ್ನೋ ಹೆಸರಿಗೆ ಅತ್ಯುನ್ನತವಾದ ಕೋಚಿಂಗ್ ಸೆಂಟರ್ ಆಗಿ ನಾವು ಹೆಗ್ಗಳಿಕೆಗೆ ಪಾತ್ರವಾಗಿದ್ದೇವೆ.
ಸರ್, ಈಗ ಈ ಕ್ರ್ಯಾಶ್ ಕೋರ್ಸ್ ಅಂದರೆ ಏನು? ಈ ಕೋರ್ಸ್ನ ಯಾರಿಗೆಲ್ಲ ಕೊಡ್ತೀರಾ ನೀವು? ಎಷ್ಟು ದಿನದೊಳಗಡೆ ಈ ಕೋಚಿಂಗ್ ಕೊಡ್ತೀರಾ ಸರ್?
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ. ಈ ಕ್ರ್ಯಾಶ್ ಕೋರ್ಸ್ನ ನಾವು ಸೆಕೆಂಡ್ PUC science ಓದ್ತಾ ಇರೋ ಮಕ್ಕಳಿಗೆ ಕೊಡ್ತೀವಿ, ಹಾಗೆ ಸೆಕೆಂಡ್ PUC science complete ಆಗಿರೋ ಮಕ್ಕಳಿಗೆ ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸು 30ರಿಂದ 45 ದಿನವರೆಗೂ ಕ್ರ್ಯಾಶ್ ಕೋರ್ಸ್ ಇರುತ್ತೆ.
ಸರ್, ಈಗ ನಿಮ್ಮ ಒಂದು ಅಕಾಡೆಮಿಯಲ್ಲಿ ಯಾವೆಲ್ಲ ಒಂದು ಕೋರ್ಸ್ಗೆ ಕೋಚಿಂಗ್ ಕೊಡ್ತೀರಾ ಮತ್ತು ಎಷ್ಟು ಡ್ಯೂರೇಷನ್ ಇರುತ್ತೆ ಸರ್?
ಕ್ರ್ಯಾಶ್ ಕೋರ್ಸಲ್ಲಿ ನೀಟ್ ಕ್ರ್ಯಾಶ್ ಕೋರ್ಸ್ ಕೊಡ್ತೀವಿ.